ಬದಲಾದಂತಹ ರಾಜಕೀಯ ಸನ್ನಿವೇಶದಲ್ಲಿ ಈಗ ಮತ್ತೊಮ್ಮೆ ಜಗದೀಶ್ ಶೆಟ್ಟರ್ನ BJP ಗೆ ವಾಪಸ್ ಕರ್ಕೊಂಡು ಬರೋದಕ್ಕೆ ಕಸರತ್ತುಗಳ ಆರಂಭವಾಗಿದೆ. ಕಳೆದ ಬಾರಿಯ ಚುನಾವಣೆ ಸಂದರ್ಭದಲ್ಲಿ, ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ BJP ತೊರೆದು Congress ಗೆ ಬಂದಿದ್ದಂತಹ ಶೆಟ್ಟರ್ ಘರ್ವಾಪಸಿ ಆಗತ್ತಾ ಹಾಗಾದ್ರೆ ಲೋಕಸಭೆ ಚುನಾವಣೆ ಹೊತ್ತಲ್ಲಿ ಅನ್ನುವಂಥ ಒಂದು ಪ್ರಶ್ನೆ ಈಗ ಗರಿಗೆದರಿದೆ. ಯಾಕಂದ್ರೆ ಶೆಟ್ಟರನ್ನ ಸಂಪರ್ಕ ಮಾಡೋದಕ್ಕೆ BJP High Command ಕೂಡ ಪ್ರಯತ್ನವನ್ನ ಮಾಡಿದೆ ಅನ್ನುವಂಥ ಒಂದು ವಿಚಾರ. ಈಗಾಗಲೇ ಕರಂದ್ಲಾಜೆ ಮತ್ತಿತರ ನಾಯಕರು ಹೋಗಿ ಶೆಟ್ಟರ್ ಅವರನ್ನ ಭೇಟಿ ಮಾಡಿ ಮಾತುಕತೆಯನ್ನ ನಡೆಸಿದ್ದಾರೆ. ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ ಕೂಡ ಹೋಗಿದ್ರು, ಅವ್ರ ಮೂಲಕ ಕೂಡ ಗಾಳ ಹಾಕುವಂತ ಒಂದು ಪ್ರಯತ್ನ ಆಗಿದೆ. ಸೊ ಭಾರಿ ಕುತೂಹಲ ಅಂತೂ ಕೆರಳಿಸಿದೆ ಈಗ ಜಗದೀಶ್ ಶೆಟ್ಟರ್ ಅವರ ನಡೆ. ಸೊ ಜಗದೀಶ್ ಶೆಟ್ಟರ್ ಅವರು ಏನು ಮಾಡ್ತಾರೆ, ಅವರ ನಿರ್ಧಾರ ಏನಾಗಿರುತ್ತೆ ಅನ್ನುವಂಥದ್ದು ಸಹಜವಾಗಿ ಸಾಕಷ್ಟು ಕುತೂಹಲಕ್ಕೆ ಈಗ ಎಡೆ ಮಾಡಿಕೊಡ್ತಾ ಇದೆ. ಯಾಕಂದ್ರೆ ಜಗದೀಶ್ ಶೆಟ್ಟರ್ ಅವರನ್ನ ವಾಪಸ್ ಕರ್ಕೊಂಡು ಬರಬೇಕು ಅನ್ನುವಂಥದ್ರ ಬಗ್ಗೆ ಚರ್ಚೆಗಳ ಆರಂಭವಾಗಿದೆ.
ಇನ್ನು ಜಗದೀಶ್ ಶೆಟ್ಟರನ್ನು ವಾಪಸ್ ಕರೆತರುವುದರ ಹಿಂದಿದೆ BJP ಯ ರಣತಂತ್ರ. ಲೋಕಸಭಾ ಚುನಾವಣೆ ಹತ್ತಿರದಲ್ಲೇ ಇರೋದ್ರಿಂದ ಲಿಂಗಾಯತ ಮತ ಒಡೆಯುವಂತ ಭೀತಿ ಕಾಡ್ತಾ ಇದೆ. ಹಾಗಾಗಿ ಕಳೆದ ಬಾರಿ ಗೆದ್ದಷ್ಟೇ ಸೀಟ್ಗಳನ್ನ ಗೆಲ್ಲೋದಕ್ಕೆ ಲೆಕ್ಕಾಚಾರವನ್ನ BJP ಹಾಕ್ತಾ ಇದೆ. ಹೀಗಾಗಿ ಜಗದೀಶ್ ಶೆಟ್ಟರನ್ನ ವಾಪಸ್ ಕರೆತರುವಂತಹ ಪ್ರಯತ್ನಕ್ಕೂ ಕೂಡ ಮುಂದಾಗ್ತಾ ಇದೆ. ಆದ್ರೆ ಶೆಟ್ಟರ್ ವಾಪಸ್ಗೆ ಸ್ಥಳೀಯ ನಾಯಕರಿಂದ ವಿರೋಧ ಕೂಡ ವ್ಯಕ್ತವಾಗ್ತಾ
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ ತೊಂಬತ್ತು ಸಾವಿರ ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. Seven eight two five eight nine three six zero ಒನ್ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ news ಕೊಡಿ.
ಇದೆ. ಚುನಾವಣೆಯಲ್ಲಿ ಬಣಜಿಗರ ಮತ ದೂರ ಸರಿಯುವಂತ ಆತಂಕ ಕೂಡ ಹೆಚ್ಚಾಗಿದೆ.
ನಿಜ, ಜಗದೀಶ್ ಶೆಟ್ಟರ್ ಅವರು ಬಹುಶಃ BJP ಯಲ್ಲಿ ಇದ್ರೆ ಬಣಜಿಗರ ಮತಗಳೆಲ್ಲವನ್ನೂ ಕೂಡ ಮತ್ತೆ ಕ್ರೋಢೀಕರಿಸಬಹುದು, BJP ಗೆ ಪ್ಲಸ್ ಆಗುತ್ತೆ ಅನ್ನುವಂಥ ಒಂದು ಲೆಕ್ಕಾಚಾರ ಇದೆ. ಸೊ ಹಾಗಾಗಿ ಈಗ ಕಲಬುರಗಿಯಲ್ಲಿ ಪ್ರಧಾನಿ ಮೋದಿಯನ್ನ ಭೇಟಿ ಮಾಡಿಸೋದಕ್ಕೂ ಕೂಡ ಒಂದು ಪ್ರಯತ್ನ ಆಯಿತು. ಲಾಸ್ಟ್ ಟೈಮ್ ಕಲಬುರಗಿಗೆ ಅವರು ಬಂದಾಗ ಶೆಟ್ಟರ್ ಅವರನ್ನ ಕಲಬುರಗಿಗೆ ಕರ್ಕೊಂಡು ಬಂದಿದ್ರು BJP ನಾಯಕರು, ಇನ್ಫ್ಯಾಕ್ಟ್ ಮಾತಾಡ್ಸೋಕೆ ಅಂತ ಹೇಳಿ. ಆದರೆ ಕೊನೆ ಕ್ಷಣದಲ್ಲಿ ಪಿ ಎಂ ಮೋದಿ ಮತ್ತು ಶೆಟ್ಟರ್ ಅವರ ಭೇಟಿ ಸಾಧ್ಯವಾಗಲಿಲ್ಲ. ಸೊ ಹಾಗಾಗಿ ಬಳಿಕ ಖುದ್ದು ಶೆಟ್ಟರ್ ಭೇಟಿಯಾಗಿದ್ರು ಶೋಭಾ ಕರಂದ್ಲಾಜೆ. ಯಾಕಂದ್ರೆ ಪ್ರಧಾನಮಂತ್ರಿಗಳ ಭೇಟಿ ಅಂತೂ ಅವತ್ತು ಸಾಧ್ಯವಾಗಲಿಲ್ಲ. ಪ್ರಧಾನಿ ಮೋದಿ ಮತ್ತು ಅಮಿತ್ ಶಾ ಅವರ ಸಂದೇಶವನ್ನ ಶೋಭಾ ಕರಂದ್ಲಾಜೆ ಅವರ ಮೂಲಕ ತಲುಪಿಸಿದ್ದಾರೆ ಈಗ. ಸೊ ಇದಕ್ಕೂ ಮುನ್ನ ಶೆಟ್ಟರ್ ಭೇಟಿಯಾಗಿದ್ರು ರಮೇಶ್ ಜಾರಕಿಹೊಳಿ. ಸೊ ರಮೇಶ್ ಜಾರಕಿಹೊಳಿ ಕೂಡ ಒಂದು ಸುತ್ತಿನ ಮಾತುಕತೆಯನ್ನ ಮಾಡಿದ್ದಾರೆ. ಆದ್ರೆ BJP ಗೆ ವಾಪಸ್ ಹೋಗೋ ಗುಟ್ಟನ್ನ ಇನ್ನೂ ಕೂಡ ಬಿಟ್ಟು ಕೊಟ್ಟಿಲ್ಲ ಜಗದೀಶ್ ಶೆಟ್ಟರ್. ಸೊ ಹಾಗಾದ್ರೆ ಜಗದೀಶ್ ಶೆಟ್ಟರ್ ಅವರ ಈ ಘರ್ವಾಪ್ಸಿ ವಿಚಾರ ಸೊ ಎಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಡ್ತಾ ಇದೆ, ಈ ಎಲ್ಲ ವಿಚಾರವಾಗಿ ಹುಬ್ಬಳ್ಳಿಲಿ ಯಾವ ರೀತಿಯಾಗಿದೆ ಚರ್ಚೆಗಳು, ಅಲ್ಲಿನ ರಾಜಕೀಯ ವಲಯದಲ್ಲಿ ಏನ್ ನಡೀತಾ ಇದೆ ಅನ್ನುವಂಥದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಜಗ ಶಿವಕುಮಾರ್ ಪತ್ತಾರ್ ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ, ಮಾತಾಡ್ತಾ ಹೋಗೋಣ. ಶಿವಕುಮಾರ್, ಈ ವಿಷಯ ನೋಡ್ತಾ ಹೋದ್ರೆ ಕಳೆದ ಬಾರಿ ಅಷ್ಟೇ ಅವರು Congress ಸಿಗೆ ಬಂದ್ರು, ನಾನು BJP ಗೆ ಏನೋ ಪಾಠ ಕಲಿಸ್ಬಿಡ್ತೀನಿ ಅಥವಾ Congress ಸಿಗೆ ಏನೋ ಪ್ಲಸ್ ಆಗುತ್ತೆ ಅನ್ನುವಂಥದ್ರ ಬಗ್ಗೆ ಬಂದ್ರು, ಅಲ್ಲಿ ಖುದ್ದು ಅವರೇ ಸೋತ್ರು. ಸೊ ಈಗ ಒನ್ಸ್ ಅಗೇನ್ ಮತ್ತೆ BJP ಗೆ ಹೋಗುವಂತ ಒಂದು ಲೆಕ್ಕಾಚಾರ ಇದೆ. ಬಹುಶಃ ಎಂ ಪಿ ಟಿಕೆಟ್ನ ಒಂದು ಆಕಾಂಕ್ಷೆ ಅಥವಾ ಆ ಒಂದು ಆಮಿಷ ಏನಾದರೂ ಒಡ್ಡಿರ್ಬೋದಾ? ಏನ್ ನಡೀತಾ ಇದೆ ಹಾಗಾದ್ರೆ? ಜಗದೀಶ್ ಶೆಟ್ಟರ್ ಅವರನ್ನ ವಾಪಸ್ BJP ಗೆ ಕರ್ಕೊಂಡು ಬರೋದಕ್ಕೆ ಎಷ್ಟು ಮಟ್ಟಿಗೆ ಕಸರತ್ತು ನಡೀತಾ ಇದೆ? BJP ಗೆ ಹೇಗೆ ಪ್ಲಸ್ ಆಗಬಹುದು ಅಟ್ಲೀಸ್ಟ್ ಇವರು ಹೋಗೋದ್ರಿಂದ?
ರೆಹಮಾನ್, ಪ್ರಮುಖವಾಗಿ ಕಳೆದ ಒಂದು ವಾರದಿಂದ Jagadish Shettar ಅವರ ನಡೆ ಸಾಕಷ್ಟು ಕುತೂಹಲ ಕೆರಳಿಸಿರ್ತಕ್ಕಂಥದ್ದು. ಇದು ಒಂದು BJP ಯ High Command ಮಟ್ಟದಲ್ಲಿ ನಡೆದಿರ್ತಕ್ಕಂತಹ ಬೆಳವಣಿಗೆ. ಬಿ Jagadish Shettar ಅವರನ್ನ ಹೇಗಾದ್ರೂ ಮಾಡಿ ಮತ್ತೆ BJP ಗೆ ವಾಪಸ್ ಕರ್ಕೊಂಡ್ಬರ್ಬೇಕಂತ ಪ್ರಯತ್ನಗಳು ಸಾಕಷ್ಟು ಇಲ್ಲಿ ಈಗ ರಾಜ್ಯ ರಾಜಕೀಯದಲ್ಲಿ ಕ್ಷಿಪ್ರ ಬೆಳವಣಿಗೆ ಆಗಿರ್ತಕ್ಕಂಥದ್ದು. ಇದಕ್ಕೆ ಪ್ರಮುಖ ಕಾರಣ ಏನಂದ್ರೆ, ಮೊನ್ನೆ ಕಲಬುರಗಿಗೆ ಪ್ರಧಾನಿ ಮೋದಿ ಅವರು ಬಂದಿರ್ತಾರೆ. ಅದೇ ಸಮಯದಲ್ಲೂ ಕೂಡ Jagadish Shettar ಕಲಬುರಗಿಯಲ್ಲೇ ಇರ್ತಾರೆ. ಇಬ್ರು ಎಟ್ ಎ ಟೈಮ್ ಕಲಬುರಗಿಯಲ್ಲಿರೋದಕ್ಕೆ ಸಾಕಷ್ಟು ಅನುಮಾನಗಳು ಹುಟ್ಟಿಕೊಂಡಿರ್ತವೆ. ಈ ಒಂದು BJP ಯ ನಾಯಕರು ಮೋದಿ ಅವರಿಗೆ ಭೇಟಿ ಮಾಡಿಸುವಂತ ಪ್ರಯತ್ನ ನಡೆದಿರುತ್ತೆ. ಇಲ್ಲಿ ಪ್ರಮುಖವಾಗಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ Jagadish Shettar ಅವರು ಟಿಕೆಟ್ಗಾಗಿ BJP ಯನ್ನ ತೊರೆದು Congress ಗೆ ಬಂದಿರ್ತಾರೆ. ಆದ್ರೆ ಈಗ ಸದ್ಯ ಈ ಲೋಕಸಭಾ ಚುನಾವಣಾ ದೃಷ್ಟಿ ಹಿನ್ನೆಲೆಯಲ್ಲಿ ಶೆಟ್ಟರ್ ಅವ್ರನ್ನ ಮತ್ತೆ BJP ಗೆ ಕರೆತರಬೇಕು ಅನ್ನೋದು BJP ಯ High Command ಲೆಕ್ಕಾಚಾರ. ಯಾಕಂದ್ರೆ ಈಗಾಗಲೇ Jagadish Shettar ಅವರು ಕಳೆದ ಕೆಲವೊಂದಿಷ್ಟು ದಿನಗಳಿಂದ ಲಿಂಗಾಯತರಿಗೆ BJP ಅನ್ಯಾಯ ಮಾಡಿದೆ ಅನ್ನೋದನ್ನ ಹೇಳ್ತಿದ್ರು. ಈಗ ಈ ಒಂದು ಬಣಜಿಗ ಮತಗಳು, ಅದರಲ್ಲೂ ಪ್ರಮುಖವಾಗಿ ಬಣಜಿಗ ಸಮುದಾಯದ ಮತಗಳ ಕ್ರೋಢೀಕರಣಕ್ಕಾಗಿ BJP ಈ ಒಂದು ಲೆಕ್ಕಾಚಾರವನ್ನ ಮಾಡ್ತಿದೆ. ಈಗಾಗಲೇ ಕಲಬುರಗಿ ಭೇಟಿಯಲ್ಲಿ ಮೋದಿ ಯಾವಾಗ ಭೇಟಿ ಆಗ್ಲಿಲ್ಲ, ಅದ ತದನಂತರ ಶೋಭಾ ಕರಂದ್ಲಾಜೆ ಅವರ ಮೂಲಕ ಪ್ರಧಾನಿ ಮತ್ತು ಅಮಿತ್ ಶಾ ಅವರ ಸಂದೇಶ ಏನಿತ್ತು ಅದನ್ನ Jagadish Shettar ಅವರಿಗೆ ತಲುಪಿಸ್ತಾರೆ. ಜೊತೆಗೆ ಇದಾದ ನಂತರ ರಮೇಶ್ ಜಾರಕಿಹೊಳಿ ಅವರು ಕೂಡ ಈ ಒಂದು Jagadish Shettar ಅವರನ್ನ ಭೇಟಿ ಮಾಡಿ ಗರ್ ವಾಪಸಿ ಬಗ್ಗೆ ಮಾತುಕತೆಯನ್ನ ಮಾಡ್ತಾರೆ. ಅದರಲ್ಲೂ ಪ್ರಮುಖವಾಗಿ Jagadish Shettar ಅವರಿಗೆ ಈ ಒಂದು ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಕ್ಕಂಥದ್ದು ಕೆಲವೊಂದಿಷ್ಟು ಆಫರ್ಗಳನ್ನ ಕೊಟ್ಟಿದ್ದಾರೆ. ಅಂದ್ರೆ ಈ ಮುಂಬರುವ ಲೋಕಸಭಾ ಚುನಾವಣೆ ಏನಿದೆ ಆ ಚುನಾವಣೆಯಲ್ಲಿ ನಿಮ್ಮನ್ನ ರಾಜ್ಯಸಭಾ ಮೆಂಬರ್ ಮಾಡಿ ಜೊತೆಗೆ ಮಂತ್ರಿಯನ್ನ ಮಾಡ್ತೀವಿ ಅನ್ನೋದು ಒಂದು ಆಫರ್ನ ಕೊಟ್ಟಿದ್ದಾರೆ. ಜೊತೆಗೆ ನೀವು ಯಾರಿಗೆ ಹೇಳ್ತೀರಿ ಅವ್ರಿಗೆ ನಾವು ಟಿಕೆಟ್ ಕೊಡ್ತೀವಿ ಅನ್ನೋದು ಈ ಒಂದು BJP High Command ನಾಯಕರ ಈ ಒಂದು ಸಂಧಾನ ಸೂತ್ರ. ಅವರಿಗೆ ಈಗಾಗಲೇ ಒಂದಿಷ್ಟು ಆಫರ್ಗಳನ್ನ ಕೊಟ್ಟಿದ್ದಾರೆ. ಈ ಇದೆಲ್ಲದಕ್ಕೂ ಕೂಡ ಈಗ ಶೆಟ್ಟರ್ ಅವರ ನಡೆ ಸಾಕಷ್ಟು ಅನುಮಾನಕ್ಕೆ ಕಾರಣವಾಗಿದೆ. ಯಾಕಂದ್ರೆ ಇವತ್ತು ಶೆಟ್ಟರ್ ಅವರು ಹುಬ್ಳಿಗೆ ಬರಬೇಕಾಗಿತ್ತು, ಆದ್ರೆ ದಿಢೀರ್ ಅವರ ಫ್ಲೈಟ್ ಕ್ಯಾನ್ಸಲ್ ಆಗಿದೆ. ಅವರು ನಿನ್ನೆನೆ ದೆಹಲಿಗೆ ಹೋಗಿದ್ದಾರೆ. ದೆಹಲಿಯಲ್ಲಿ High Command ನಾಯಕರ ಜೊತೆಗೆ ಮಾತುಕತೆಯನ್ನ ಮಾಡ್ತಿದ್ದಾರೆ ಅನ್ನೋದಕ್ಕೆ ಸಾಕಷ್ಟು ಅನುಮಾನ ಮೂಡಿರ್ತಕ್ಕಂಥದ್ದು. ಕೇವಲ ಶೆಟ್ಟರ್ ಮಾತ್ರ ಹೋಗಿಲ್ಲ, ಶೆಟ್ಟರ್ ಜೊತೆಗೆ ಮಾಜಿ ಸಚಿವ ಮುನೇನಕೊಪ್ಪ ಅವರು ಇದ್ದಾರೆ, ಜೊತೆಗೆ ಅರವಿಂದ್ ಬೆಲ್ಲದವರು ಕೂಡ ದೆಹಲಿಯಲ್ಲಿ ಇರ್ತಕ್ಕಂಥದ್ದು.
Okay
ಇನ್ಫ್ಯಾಕ್ಟ್ ಈಗ ಜೋಶಿ ಅವರು ಒಂದು ಫೋಟೋವನ್ನ ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್ ಮಾಡಿದ್ದು, ಅದರಲ್ಲಿ ಅರವಿಂದ್ ಬೆಲ್ಲದವರು ಕೂಡ ಈಗ ದೆಹಲಿಯಲ್ಲಿದ್ದಾರೆ. ಹೀಗಾಗಿ Jagadish Shettar ಎಲ್ಲೋ ಒಂದ್ ಕಡೆ ಮತ್ತೆ ಗರ್ ವಾಪಸಿ ಆಗ್ತಾರ ಅನ್ನೋದು ಸಾಕಷ್ಟು ಕುತೂಹಲ ಕೆರಳಿಸಿದೆ ರೆಹಮಾನ್.
ಎಸ್ ಶಿವಕುಮಾರ್, ಮತ್ತೆ ಮಾತಾಡ್ತೀನಿ ಹೋಲ್ಡಲ್ಲಿ. ಹಾಗೆ ನಮ್ಮ ಜೊತೆಗೆ ಕಿರಣ್ ಹನಿಯಡ್ಕ ಕೂಡ ಜಾಯ್ನ್ ಆಗ್ತಾ ಇದ್ದಾರೆ. ಸೊ ಪೊಲಿಟಿಕಲಿ ಇದನ್ನ ಯಾವ ರೀತಿಯಾಗಿ ವಿಶ್ಲೇಷಿಸಬಹುದು ಅನ್ನುವಂಥದ್ರ ಬಗ್ಗೆ ನಾವು ಕಿರಣ್ ಅವ್ರ ಜೊತೆಗೆ ಮಾತಾಡ್ತಾ ಹೋಗೋಣ. ಯಾಕಂದ್ರೆ ಸಾಕಷ್ಟು ಕುತೂಹಲ ಅಂತೂ ಕೆರಳ್ತಾ ಇದೆ ಈಗ Jagadish Shettar ಅವರ ಘರ್ವಾಪ್ಸಿ ವಿಚಾರ.